ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಲ್ಲ, ಧ್ಯಾನ ಮಂದಿರ, ವೀರಭದ್ರೇಶ್ವರ ಪಿರಮಿಡ್ ಧ್ಯಾನ ಮಂದಿರ. ಇಲ್ಲಿ ಬೆಳಗ್ಗೆ ಸಂಜೆ ಎರಡೊತ್ತು ಧ್ಯಾನ ನಡೆಯುತ್ತೆ. ಇದು ಚಳ್ಳಕೆರೆಯಲ್ಲಿದೆ. ಶ್ವಾಸದ ಮೇಲೆ ಧ್ಯಾಸ ಅನ್ನುವ ಧ್ಯಾನ ಇಲ್ಲಿ ಬೆಳಗ್ಗೆ ಸಂಜೆ ಸಾಕಷ್ಟು ಜನ ಬಂದು ಧ್ಯಾನ ಮಾಡ್ತಾರೆ. ಪಾರ್ಕಲ್ಲಿದೆ ಪಿರಮಿಡ್ ಧ್ಯಾನ ಮಂದಿರ. ಇಲ್ಲಿ ವಾಕೆಲ್ಲ ಮುಗಿಸ್ಕೊಂಡು ಧ್ಯಾನ ಮುಗಿಸ್ಕೊಂಡು ನಾವು ಆರಾಮಾಗಿ ಮನೆಗೆ ಹೋಗ್ಬೋದು. ತುಂಬ ಚೆನ್ನಾಗಿದೆ ಪಿರಮಿಡ್ ಇಲ್ಲಿ. ಇಲ್ಲಿ ಒಳಗಡೆನೂ ಕೂಡ ಧ್ಯಾನ ಮಾಡ್ತಾರೆ. ಆಮೇಲೆ ಪಾರ್ಕಲ್ಲೂ ಕೂಡ ಇಲ್ಲಿ ಕೂತು ಧ್ಯಾನ ಮಾಡ್ತಾರೆ. ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಸಾಕಷ್ಟು ಜನ ಇಲ್ಲಿ ಧ್ಯಾನಕ್ಕೆ ಬರ್ತಾರೆ. ಪತ್ರೀಜಿಯವರ ಧ್ಯಾನ ಮಂದಿರ. ಇವತ್ತು ಗುರುವಂದನಾ ಕಾರ್ಯಕ್ರಮ ಇತ್ತು ಪಿರಮಿಡಲ್ಲಿ. ಹಾಗಾಗಿ ಸಾಕಷ್ಟು ಜನ ಸೇರಿದ್ರು ಇಲ್ಲಿ ಧ್ಯಾನಕ್ಕೆ ಮತ್ತು ಗುರುವಂದನಾ ಕಾರ್ಯಕ್ರಮಕ್ಕೆ.
ಓಕೆ ಮಾಸ್ಟರ್ಸ್, ನಿಧಾನವಾಗಿ ಎರಡು ಕಣ್ಮೇಲೆ ಇಟ್ಕೊಳ್ಳಿ. Five seconds. Five, four, one.
ಝೀರೋ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಬಿಡ್ತಾ ಹಾಗೆ ಎರಡೂ ಕಣ್ಣುಗಳನ್ನು ಬಿಡಿ. ಇಷ್ಟೊತ್ತು ಮಾಡಿದ ಈ ಅದ್ಭುತವಾದ ಧ್ಯಾನಕ್ಕೆ ಒಂದು ಜೋರಾದ ಚಪ್ಪಾಳೆ. ಅದೇ ರೀತಿಯಾಗಿ ನಮಗೆ ಇಂತಹ ಒಂದು ಅದ್ಭುತವಾದಂತಹ ಧ್ಯಾನ.
ನಮಸ್ಕಾರ. ನಾವಿವತ್ತು ಒಂದು ಸ್ಮರಣೋತ್ಸವ, ಪತ್ರೀಜಿಯವರ ಸ್ಮರಣೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಸ್ಮರಣೋತ್ಸವ ಅವರ ಸ್ಮರಣೆ ಮಾಡಬೇಕು ಅಂದರೆ ಇವತ್ತೇ ಅಲ್ಲ, ಯಾವಾಗಲೂ ಇರಬೇಕು ನಮ್ಮಲ್ಲಿ ಅವರ ಸ್ಮರಣೆ. ಅವರು ನಮ್ಮೆಲ್ಲರ ಗುರುಗಳು. ಗುರು ಅಂದರೆ ಒಂದು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗೋರೆ ಗುರುಗಳು. ಅಂದರೆ ನಮ್ಮ ಪತ್ರೀಜಿಯವರು ಇನ್ನ ಕತ್ತಲೆಯಿಂದ ಬೆಳಕಿನ ಕಡೆಗೆ ಅಂದರೆ ನಾವು ಅಜ್ಞಾನದಿಂದ ಜ್ಞಾನದ ಕಡೆಗೆ, ಜ್ಞಾನವೆಂಬ ಬೆಳಕು, ಅಜ್ಞಾನವೆಂಬ ಕತ್ತಲಿಂದ ನಾವು ಜ್ಞಾನವೆಂಬ ಬೆಳಕಿನ ಕಡೆಗೆ ನಮ್ಮ ಪ್ರಯಾಣ ಸಾಗ್ತಾ ಇದೆ. ಪತ್ರೀಜಿಯವರು ನಮ್ಮ ಒಂದು ಸಂಸ್ಥೆ ಹೇಗಿದೆ ಅಂದರೆ ಪಿ ಎಸ್ ಎಸ್ ಎಂ ಸಂಸ್ಥೆಯನ್ನು ಸ್ಥಾಪನೆ ಮಾಡಿರೋದವರು ಒಂದು ಡಿಸೆಂಟ್ರಲೈಸೇಷನ್. ಇವ್ರು ಏನೇ ಒಂದು ಕಾನೂನು ಕಟ್ಟಡ ಏನೂ ಇಲ್ಲ, ಅವ್ರಿಗೆ ಯಾವುದೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ. ಅವರು ಧ್ಯಾನ ಮಾಡ್ರಿ ಅಷ್ಟೇ ಹೇಳ್ತಾರೆ ಹೊರತು ವೆಜಿಟೇರಿಯನಿಸಮು ಧ್ಯಾನ ಅಷ್ಟೇ ಹೇಳ್ತಾ ಇದ್ದಾರೆ ಅವರು. ಇದು ಇಷ್ಟರಿಂದನೇ ನಾವು ಎಷ್ಟು ನಮ್ಮ ಬೆಳವಣಿಗೆ ನೋಡ್ರಿ, ನಮಗೆ ನಾವೇ ಬೆಳೀತಾ ಹೋಗಬೇಕು. ಇದರಿಂದ ನಾವು ಗುರುಗಳಿಗೆ ಯಾವಾಗಲೂ ಚಿರಋಣಿಗಳಾಗಿರಬೇಕು. ಇವತ್ತು ಅವರು ದೇಹ ತ್ಯಾಗ ಮಾಡಿದ ದಿನ ಆಗಿರ್ಬೋದು, ಫಿಸಿಕಲ್ ಫಿಸಿಕಲಿ ಅವ್ರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದರೆ ಅವರು ಆಸ್ಟ್ರಲ್ ಆಗಿ ಇವತ್ತು ಎಲ್ಲರ ಜೊತೆನೂ ಯಾವಾಗಲೂ ಇರ್ತಾರೆ. ಯಾಕೆಂದರೆ ಅವರು ದೇಹತ್ಯಾಗದ ನಂತರ ಇನ್ನು ಪಿ ಎಸ್ ಎಸ್ ಎಂ ಇನ್ನೂ ವಿಜೃಂಭಣೆಯಿಂದ ಮುಂದುವರಿತಾ ಇದೆ, ಇನ್ನೂ ಚೆನ್ನಾಗಿ, ಇನ್ನೂ ಸಾಕಷ್ಟು ಪಿರಮಿಡ್ಗಳು ಓಪನ್ ಆಗ್ತಿದೆ, ಸಾಕಷ್ಟು ವೆಜಿಟೇರಿಯನ್ ರ್ಯಾಲೀಸ್ ಆಗ್ತಾ ಇದೆ, ಸಾಕಷ್ಟು ಧ್ಯಾನ ಪ್ರಚಾರ ನಡೀತಾ ಇದೆ. ಎಲ್ಲರೂ ಎಲ್ಲರಲ್ಲೂ ಇದ್ದು ಅವರು ಆ ಒಂದು ಈ ಒಂದು ಇದನ್ನು ಧ್ಯಾನ ಒಂದು ವಿಜೃಂಭಣೆಯಾಗಿ ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಯಾವತ್ತೂ ಅವರ ಸ್ಮರಣೆಯಲ್ಲೇ ಇರಬೇಕು. ಆದರೆ ಒಂದು ಸಾಂಕೇತಿಕವಾಗಿ ಇವತ್ತು ಅವರ ಒಂದು ಪುಣ್ಯ ಸ್ಮರಣೆಯನ್ನು ನಾವು ಕೈಗೊಳ್ತಾ ಇದ್ದೀವಿ ಅಷ್ಟೇ. ಅವರು ನಮಗೆ ಎಲ್ಲ ತಿಳಿಸ್ಕೊಟ್ಟಿರೋದು ನಮಗೆ ಪ್ರಜ್ಞೆ ಮತ್ತು ಕರುಣೆ ಅಂತ. ಅಂದರೆ ಪ್ರಜ್ಞೆ ಅಂದ್ರೆ ಏನಪ್ಪ ಅಂದರೆ ಅದು ನಮಗೆ ಒಂದು ಜ್ಞಾನ. ಇದರಲ್ಲಿ ಇಂಗ್ಲೀಷಲ್ಲಿ ಎರಡು ಹೇಳ್ತಾರೆ, ನಾಲೆಡ್ಜ್ ಅಂಡ್ ವಿಸ್ಡಮ್ ಅಂತ. ಪ್ರಜ್ಞೆ ಅಂದರೆ ನಾಲೆಡ್ಜು, ಕರುಣೆ ಅಂದರೆ ವಿಸ್ಡಮ್.
ಅಂದರೆ ನಾಲೆಡ್ಜ್ ಅಂದ್ರೆ ಏನಪ್ಪ ಅಂದರೆ ಹೊರಗಿಂದ ತಗೊಳ್ತಕ್ಕಂಥದ್ದು. ನಾವು ನಾವು ಹೊರಗಿಂದ ಏನು ನಮ್ಗೆ ಇವಾಗ ಧ್ಯಾನ ಹೇಗೆ ಮಾಡಬೇಕು ಪ್ರೊಸೀಜರ್ ಎಲ್ಲ ಹೇಳ್ಕೊಡ್ತಾರೆ ನಮಗೆ, ಯಾರಾದರೂ ಧ್ಯಾನ ಹೇಳ್ಕೊಡ್ತಾರೆ. ಆದರೆ ಅದನ್ನು ಆಚರಣೆಯಲ್ಲಿರೋದು ಕರುಣ ಅಂತ, ವಿಸ್ಡಮ್ ಅದು ಒಳಗೆ ನಮ್ಮ ಒಳಗಿಂದ ಬರ್ತಕ್ಕಂಥದ್ದು ವಿಸ್ಡಮ್ಮು. ನಾವು ಹೊರಗಡೆಯಿಂದ ತಗೊಳ್ತಕ್ಕಂಥ ಜ್ಞಾನ ನಾಲೆಡ್ಜ್. ನಾವು ಅದು ಆಚರಣೆಯಲ್ಲಿ ಇಡ್ತಾ ಹೋಗಬೇಕು, ಜೊತೆಗೆ ನಾವು ಬೇರೆಯವ್ರಿಗೂ ತಿಳಿಸ್ತಾ ಹೋಗಬೇಕು. ಅದು ಆಚರಣೆಯಲ್ಲಿ ಇಡೋದು ಅಂದರೆ ನಾವು ಧ್ಯಾನ ಮಾಡಬೇಕು, ಬೇರೆಯವ್ರಿಗೂ ತಿಳಿಸ್ತಾ ಹೋಗಬೇಕು. ಇದು ಇನ್ನು ನಾವು ಕೇಳ್ತಾ ಇರ್ತೀವಿ ಕ್ಲಾಸ್ಗಳಲ್ಲಿ, ನಾವು ಒಬ್ಬರಿಗೆ ಧ್ಯಾನ ಹೇಳಿದ್ರೆ ಎಷ್ಟೋ ಧ್ಯಾನ ಮಾಡಿದಷ್ಟು ಫಲ ಸಿಗತ್ತೆ ಅಂತ. ಆದರೆ ನಾವು ಧ್ಯಾನನೂ ಮಾಡಬೇಕು, ಪ್ರಚಾರನೂ ಮಾಡಬೇಕು. ಯಾಕೆಂದರೆ ನಾವು ಪ್ರಚಾರ ಮಾಡಿದ್ರೆ ನಮಗೆ ಸಿಗತ್ತೆ ಅಂದ್ಬಿಟ್ಟು ನಾವು ಸಾಧನೆ ಕೈ ಬಿಟ್ಟರೆ ಹಣ ಇಲ್ಲದೆ ಖರ್ಚು ಮಾಡ್ದಂಗೆ. ಹಣ ಇಲ್ಲದಿದ್ರೆ ಖರ್ಚು ಮಾಡೋಕ್ಕೆ ಸಾಧ್ಯನಾ? ಇಲ್ಲ. ಹಾಗೆ ನಾವು ಸಂಪಾದನೆನೂ ಮಾಡ್ಕೋಬೇಕು, ಖರ್ಚು ಮಾಡಬೇಕು. ಹಾಗೆ ಅದಕ್ಕೋಸ್ಕರ ನಾವು ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಸತತವಾಗಿ ಮುನ್ನಡೆಯುತ್ತಾ ನಮ್ಮ ಸಾಧನೆಯನ್ನು ಮಾಡ್ತಾ ನಾವು ಬೇರೆಯವ್ರಿಗೂ ತಿಳಿಸ್ಕೊಡ್ತಾ ನಮ್ಮ ಒಂದು ಈ ಒಂದು ಮನುಷ್ಯ ಜನ್ಮದಲ್ಲಿ ಬಂದಿದ್ದಕ್ಕೆ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಇಷ್ಟೊಂದು ವಿಜೃಂಭಣೆ ಆಯ್ತು ಧ್ಯಾನ ಅಂತಂದ್ರೆ, ಮತ್ತೆ ಅವರು ಕೊಟ್ಟಂತಹ ಸುಲಭವಾದ ಮಾರ್ಗ. ಯಾಕಂದ್ರೆ ಧ್ಯಾನದಲ್ಲಿ ಎಷ್ಟೋ ತರ ಇದೆ, ಆದ್ರೆ ಸುಲಭವಾದ ಮಾರ್ಗವನ್ನ ಮತ್ತೆ ಸುಲಭವಾದ ಆಸನವನ್ನ ಕೊಟ್ಟಿದ್ದಕ್ಕೆ ನಮ್ಗೆ ಇವತ್ತು ಆ, ಎಂಥವ್ರು ಬೇಕಾದ್ರೂ ಧ್ಯಾನವನ್ನ ಮಾಡ್ಬೋದು. ಮತ್ತೆ ಅದೇ ರೀತಿಯಾಗಿ ಇನ್ನೊಂದು ಹೇಳಿದ್ರು, ಏನಪ್ಪಾ ಅಂತಂದ್ರೆ ಧ್ಯಾನ ಎಷ್ಟು ಮುಖ್ಯವೋ ಸೇವೆ ಅಷ್ಟೇ ಮುಖ್ಯ, ಸೇವೆ ಎಷ್ಟು ಮುಖ್ಯವೋ ನಮ್ಮ ಸಾಧನೆಯೂ ಕೂಡ ಅಷ್ಟೇ ಮುಖ್ಯ. ಮತ್ತೆ ಇಂತಹ ಒಂದು ಅದ್ಭುತವಾದ ಸಂದೇಶವನ್ನು ಇಲ್ಲಿನ ಈ ದಿನ ನೀಡಿದ್ದಾರೆ ಅನಿತಾ ಮೇಡಮ್ ಅವ್ರಿಗೆ ಜೋರಾದ ಚಪ್ಪಾಳೆ. ಒಂದೆರಡು ಮಾತುಗಳನ್ನ ಕೇಳೋಣ.
ಹೋದ್ವಿ, ಒಂದು ತೆಂಗಿನಕಾಯಿ ಹೊಡೆದ್ವಿ, ಮಂಗಳಾರತಿ ಮಾಡಿಕೊಟ್ರು, ತಗೊಂಡ್ವಿ, ನಮ್ಮ ಕೋರಿಕೆನ ಕೇಳಿದ್ವಿ, ಅದು ನಡೆಯುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹೊರಗಂತೂ ಬಂದ್ವಿ. ಇದು ನಮಗೆ ಭಾಳ ಸುಲಭ ಅನಿಸುತ್ತೆ. ಏನು ಕೇಳ್ತೀವಿ? ಸ್ವಾಮಿ ನನಗೊಂದು ಲಕ್ಷ ಕೊಡು, ಈ ವರ್ಷ ಲಾಭ, ನಿನಗೆ ಹತ್ತು ಸಾವಿರ ಉಂಡಿಗೆ ಹಾಕ್ತೀನಿ. ಮತ್ತು ನಿಮಗೆ ಲಕ್ಷ ಕೊಟ್ಟು ಅವ್ನು ಹತ್ತು ಸಾವಿರ ಇಸ್ಕೊಂಡೆ ಒಂದು ಅಡ್ಡ ಆಗ್ತಾನೆ, ಬುದ್ಧಿವಂತ ಆಗ್ತಾನೆ ಅಂತ ಸರಿ ನಾವು ಕ್ವಶನ್ ಮಾರ್ಕ್ ಹಾಕೋದು. ನಮಗೆ ಲಕ್ಷ ಕೊಟ್ಟು ಅವ್ನು ಹತ್ತು ಸಾವಿರ ಇಸ್ಕೊಂತಾನೆ ಅಂದರೆ ಒಂದು ಕ್ವಶನ್ ಮಾರ್ಕ್ ಹಾಕಬೇಕಲ್ಲ, ದಡ್ಡನ ಬುದ್ಧಿವಂತನ ಅಂತ. ಏನು ಕೋರಬೇಕು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ ಅಂತ. ಅದಕ್ಕೆ ಗುರುವಿಗೆ ಶರಣಾಗುವ ಅನ್ನೋ ಮಾತನ್ನು ಹೇಳ್ತಾರೆ. ಅದಕ್ಕೆ ಒಂದು ಪತ್ರಿಸಾರ್ ಜೊತೆಯ ಒಂದು ಅನುಭವನ, ಪ್ರಥಮ ಬಾರಿಯ ಅನುಭವವನ್ನು ನಿಮಗೆ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಪ್ರಥಮ ಬಾರಿ ಪತ್ರಿಸಾರ್ ನೋಡಿದ್ದು ಮೈಸೂರಿಗೆ ಹೋಗ್ತಾ ಟೂ ತೌಸಂಡ್ ಏಯ್ಟಲ್ಲಿ ಧ್ಯಾನಯಜ್ಞ ಆಯಿತು. ಧ್ಯಾನಯಜ್ಞದಲ್ಲಿ ಕೊನೆಯ ದಿನ ಪೇಜಾವರ ಶ್ರೀಗಳು ಬಂದಿದ್ದರು, ಪತ್ರಿ ಸಾರು ಬಂದಿದ್ದರು. ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಕಾರ್ಯಕ್ರಮ ಬೆಳಗ್ಗೆ ಮುಗ್ದೋಗ್ಬಿಡ್ತು. ರಾತ್ರಿ ಹನ್ನೆರಡು ಗಂಟೆ ಡಿಸೆಂಬರ್ ಮೂವತ್ತೊಂದು ಸಂದೇಶಗಳು. ಹನ್ನೆರಡು ಗಂಟೆಗೆ ಪೇಜಾವರ ಶ್ರೀ ಬಂದಿದ್ದರು, ಪತ್ರಿ ಸಾರು ಬಂದಿದ್ದರು. ಅವತ್ತು ನಮಗೆ ಎಲ್ಲರಿಗೂ ಹ್ಯಾಪಿ ಹೇಳ್ಬಿಟ್ಟು ಸತ್ ಸಾರ್ ಕೆಳಗಿಳಿಬೇಕು ಅಂತ. ಅವಾಗೊಂದು ಮಾತು ಹೇಳಿದ್ರು, ಯಾರು ಹಿಂಸೆಯನ್ನು ಮಾಡ್ತಾರೋ, ಯಾರು ಮಾಂಸವನ್ನು ತಿಂತಾರೋ ಅವ್ರು ರಾಕ್ಷಸರು ಅಂತ. ಆಗ ಆ ಸಂದರ್ಭದಲ್ಲಿ ಪಕ್ಕದಲ್ಲಿದ್ದಂಥ ಪೇಜಾವರ ಶ್ರೀಗಳು ತಲೆ ಎತ್ತಿ ಅವ್ರು ನೋಡ್ತಾ ಇದ್ರು, ಏನು ಹಿಂಗೆ ಹೇಳ್ತಾರೆ. ಪಬ್ಲಿಕ್ ಫಂಕ್ಷನ್ನು ಅಲ್ಲಿ ಅನಂತಕುಮಾರ್ ಅವ್ರದ್ದು ಅವತ್ತು ಫಂಕ್ಷನ್, ಅವರ ಒಂದು ಇದ್ರ ಫಂಕ್ಷನ್ನು, ಅದರಲ್ಲೂ ಒಂದು ಮಾತು ಮಾತ್ರ ಪತ್ರಿ ಸಾರ್ಗೊಂದು ಅವಕಾಶ. ಅಂದರೆ ಸತ್ಯವನ್ನು ನುಡಿಬೇಕಾದ್ರೆ ಎಷ್ಟು ಗತ್ತಾಗಿ ನುಡಿತಾರೆ ಅನ್ನೋದಕ್ಕೆ ಅದು ನಮಗೆ ಕಂಡಂಥ ನಿದರ್ಶನ. ಅದಾದಮೇಲೆ ಮೂರು ದಿನ ನಾವು ಅವ್ರ ಜೊತೆಗಿದ್ವಿ, ನಾವು ಅವ್ರನ್ನ ಮಾತಾಡಿಸ್ಲಿಲ್ಲ, ಯಾಕೆಂದರೆ ನಮಗೆ ಮಾತಾಡಿಸೋಂಥ ಒಂದು ಅವಕಾಶ ಬಂದಿರಲಿಲ್ಲ. ಅದಾದ ಮೇಲೆ ಚಳ್ಳಕೆರೆಗೆ ನಲವತ್ತು ಇಪ್ಪತ್ತು ಇಪ್ಪತ್ತು ವಾರಗಳ ಧ್ಯಾನ ಕಾರ್ಯಕ್ರಮ ಮಾಡಿದ್ರು. ಇಪ್ಪತ್ತನೇ ವಾರ ಪತ್ರಿ ಸಾರ್ ಚಳ್ಳಕೆರೆಗೆ ಬಂದರು. ಅದು ಫಿಕ್ಸ್ ಆಯಿತು. ನಮಗೆ ಬಳ್ಳಾರಿ ಮಸ್ಕಿ ಸಾರ್ ಮಗಳ ಮದುವೆಗೆ ಬರ್ತಾ ಇದ್ದಾರೆ. ಅವರು ಅಲ್ಲಿ ಎಲ್ಲ ಪ್ರೋಗ್ರಾಮ್ ಹಾಕ್ಕೊಂಡಿದ್ದಾರೆ. ನಾವೊಂದು ತಿಂಗಳು ಮುಂಚೆ ಒಂದು ಇಪ್ಪತ್ತು ವಾರ ಅಂದರೆ ಅದರ ಒಂದು ವಾರ ಅಲ್ಲಿಂದ ಬಂದಿದ್ದಾರೆ ಅಂದರು. ಹ್ಞೂ ಅಂದೆ. ಪದ್ದುನಕ್ಕಿ ಬೆಳಗ್ಗೆ ಎಂಟುವರೆಗೆ ರೆಡಿಯಾಗಿರ ಅಂದ್ಬಿಟ್ರು. ಅಷ್ಟೊತ್ತಿಗೆ ಅವರೆಲ್ಲರಿಗೂ ಹೇಳಿದ್ದಾರೆ. ನಾವು ಎಂಟುವರೆಗೆಲ್ಲ ರೆಡಿ ಆದ್ವಿ. ಹಾಂ ರಾ ತಿಂಡಿ ತಿಂದು ರೆಡಿಯಾಗಿದ್ವಿ. ಬಂದರು. ಬಂದು ಕಾರ್ನಾಗ ಕುತ್ಕೊಂಡ್ರು, ಬಾ ಕುತ್ಕೊಂಡು ಕುಂಡ್ರಿಸ್ಕೊಂಡ್ರು. ಬರ್ಬೇಕಾದ್ರೆ ಯಾವ ಯಾವ್ದ್ರಾಗ ಬಂದಿದ್ಯಾ ಅಂತ ಕೇಳಿದ್ರು. ಕಾರ್ನಾಗ ಬಂದು ಹೆಂಗಾರೆ ಖಾಲಿ ಆಯ್ತಾ ಕಾರ್ ಅಂತೇಳಿ ಇಳಿದು ಹೋಗಿ, ಅವ್ರ ಸ್ಕಾರ್ಪಿಯೋ ಕಾರ್ ಇತ್ತು, ಹಿಂದ್ಗಡೆ ಕುಂತಿದ್ರು. ಪುಸ್ತಕ ಎಲ್ಲ ಹಾಕ್ಕೊಂಡು ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಅಷ್ಟು ಜಾಗದಲ್ಲಿ ಇಬ್ಬರು ಮಾಸ್ಟರ್ಗಳು ಕುತ್ಕೊಂಡಿದ್ದಾರೆ. ಇಳಿದೋಗಿ ಅವ್ರನ್ನ ಇಳಿಸಿ ಕೆಳಗಡೆಗೆ ನನ್ನ ಕಾರ್ ಹತ್ಸಿ, ಆ ಕಾರ್ನ ಬರ್ರಿ ನಮ್ಮ ಹಿಂದ್ಗಡೆ ಅಂತೇಳಿ ಅವರು ಇನ್ನೊಂದು ಕಾರಲ್ಲಿ ನಾವು ಅವರೆಲ್ಲ ಜೊತೆಗೆ ಬಂದ್ವಿ ಚಳ್ಳಕೆರೆವರೆಗೂ. ಅಂದರೆ ಗುರು ಹತ್ರ ನಾವು ಶರಣಾದರೆ ಭೌತಿಕವಾಗಿಯೇ ನಿಮಗೆ ಕಷ್ಟ ಆಗಕ್ಕೆ ಬಿಡಲ್ಲ, ಇನ್ನು ಆಧ್ಯಾತ್ಮಿಕ ಹೋಗ್ಬಿಡ್ತಾರ. ಇಂಥ ಒಂದು ಅದ್ಭುತವಾದಂಥ ಒಂದು ಅನುಭವ ನಮಗಾಯ್ತು. ಒಳ್ಳೆಯ ಅಂಶಗಳನ್ನೆಲ್ಲ ಪಿಕ್ ಮಾಡ್ಕೊಂಡು ಅಹಿಂಸೋ ಧರ್ಮ ಬಂದು ಮಹಾವೀರಂದು, ಆನಾಪಾನಸತಿ ಬುದ್ಧಂದು, ಭಗವದ್ಗೀತೆ ಕೃಷ್ಣಂದು ಎಲ್ಲವನ್ನ ಪಿಕ್ ಮಾಡಿ ಯಾವ್ಯಾವುದ್ರಲ್ಲಿ ಒಳ್ಳೇದಿದೆಯೋ ಅದನ್ನೆಲ್ಲ ಸೇರಿಸಿ ಒಂದು ಉಂಡೆ ಮಾಡಿ ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಾವು ಅದನ್ನು ಹೆಂಗೆ ಉಪಯೋಗಿಸ್ಕೊಂತೀವಿ ಅನ್ನೋದು ಅದಕ್ಕೆ ಸ್ವಾತಂತ್ರ್ಯ ಕೊಟ್ಟಿರೋದು. ನೀವು ಹೆಂಗೆ ಉಪಯೋಗಿಸ್ಕೊಂತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ಸರ್. ಇದು ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಎರಡು ಮಾತು.
ಜಗತ್ತು ಪಿರಮಿಡ್ ಜಗತ್ತು. ಅವರು ಆ ಸಂಕಲ್ಪ ತಗೊಂಡಿಲ್ಲ ಅಂದ್ರೆ ನಾವಿಲ್ಲಿ ಯಾರು ಇರ್ತಾ ಇರಲಿಲ್ಲ. ಮತ್ತೆ ಒಂದು ಅದ್ಭುತವಾದ ಸಂದೇಶ ಕೊಟ್ಟಿದ್ದಾರೆ ನಾಗೇಂದ್ರನವ್ರಿಗೆ ಒಂದು ಜೋರಾದ ಚಪ್ಪಾಳೆ. ಇಡು, ಆಮೇಲೆ ನೀನು ಧ್ಯಾನವನ್ನ ಇಡು ಅಲ್ವಾ? ಯಾಕಂದ್ರೆ ಇಲ್ಲಿ ಯಾವಾಗ ಬಂದ್ರು ಪತ್ರಿ ಸಾರು ನಾಗೇಂದ್ರಣ್ಣವ್ರ ಮನೆ ಬರೋರು
ಸಾಷ್ಟಾಂಗ ವಂದನೆ ಎಲ್ಲನೇ. ಸಕಲ ಜೀವಿಗಳಿಗೂ ನೀನು ಆಧಾರವಾಗಿಗಳಿಗೂ ನೀನೆ ಆಧಾರವಾಗಿಯೇ. ಸತ್ಯ ಸಂದನೆ ನಿತ್ಯ ರೂಪನೆ ಏ ಯೋಗಿ ವರ್ಯನೇ.
ನಮಸ್ಕಾರ. ಈ ದಿನ ಪತ್ರಿ ಸಾರ್ ಅವರು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲ. ಫಿಸಿಕಲ್ ಫಾರ್ಮ್ ಅಲ್ಲಿ ಅವರೆಲ್ಲ ಇದ್ದರೂ ಕೂಡ ಒಂದು ಸೂಕ್ಷ್ಮ ಶರೀರವಾಗಿ, ಒಂದು ಆಸ್ಟ್ರಲ್ ಫಾರ್ಮ್ ಅಲ್ಲಾಗಿ ಪ್ರತಿಯೊಬ್ಬರಲ್ಲೂ ಇದ್ದಾರೆ. ನಮ್ಮ ಗುರುಗಳಾದಂಥ ಪತ್ರಿ ಸರ್, ತುಂಬಾ ಜನ ಅವ್ರನ್ನ ನೋಡಿದೀವಿ, ಅವರ ವಿಚಾರಧಾರೆನ ನೇರವಾಗಿ ಕೇಳಿದೀವಿ. ಆದ್ರೂ ಕೂಡ ಈಗ ಈಗ ಬಂದಿರತಕ್ಕಂತಹವರು ತುಂಬಾ ಜನ ಅವ್ರು ನೋಡಿಲ್ಲದೆ ಇರ್ಬೋದು. ಕೇವಲ ಅವರ ಒಂದು ವಿಚಾರಧಾರೆಯಿಂದಲೇ ಇವತ್ತು ಈ ಒಂದು ಆನಾಪತಿ ಆನಾಪಾನಸತಿ ಧ್ಯಾನದ ಒಂದು ಆ, ಆ, ವಿದ್ಯೆಯನ್ನ ಅವ್ರು ಕಲ್ತಿದ್ದಾರೆ ಮತ್ತು ಅವರ ಅಭ್ಯಾಸ ಕೂಡ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಒಂದು ತತ್ವ ತತ್ವ ಏನಿದೆ, ಆ ಒಂದು ವಿದ್ಯೆ ಏನಿದೆ, ಅಷ್ಟು ಸ್ಟ್ರಾಂಗ್ ಇರೋದ್ರಿಂದನೇ ಅವರ ಫಿಸಿಕಲ್ ಫಾರ್ಮ್ ಅಲ್ಲಿ ಇಲ್ಲದೆ ಇದ್ರೂ ಕೂಡ ಅವರ ಆಸ್ಟ್ರಲ್ ಫಾರ್ಮ್ ಇಂದಲೇ ಪ್ರತಿಯೊಬ್ಬರಿಗೂ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಗುರುಗಳೇ, ಇನ್ನೊಂದು ಮಾಸ್ಟರ್ ಸಾಹೇಬ್, ಈಗ ಮೇಡಮ್ ಅವ್ರು ಹೇಳ್ದಂಗೆ ಗುರುನ ಅಜ್ಞಾನದ ಕಡೆಯಿಂದ ಅಜ್ಞಾನದಿಂದ ಜ್ಞಾನದ ಕಡೆ ತಗೊಂಡು ಹೋಗ್ತಾರೆ ಅನ್ನೋ ತರ. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಅಜ್ಞಾನ ಅನ್ನೋದು ಇರ್ತದೆ. ಆ ಒಂದು ಅಜ್ಞಾನದ ಕಡೆಯಿಂದ ಜ್ಞಾನದ ಕಡೆ ಕರ್ಕೊಂಡು ಕರ್ಕೊಂಡು ಹೋಗೋದಂತ ಒಂದು ಒಂದು ವಿದ್ಯೆ ಇದೆಯಲ್ಲ, ಅದು ಎಲ್ಲೋ ಕಡೆ ಸಿಗೋದಿಲ್ಲ. ಈಗ ಗೌತಮ ಬುದ್ಧ ಅವರು ಕೂಡ.
ಕೊಟ್ಟಿದ್ದಾರೆ ಅಂತಂದು ಸ್ವತಃ ಸರ್ ಹೇಳಿದ್ರು. ಅವ್ರಿಗೊಂದು ಜೋರಾದ ಕೃತಜ್ಞತೆ ಸಲ್ಲಿಸೋಣ. ಅದೇ ರೀತಿಯಾಗಿ.
ಸ್ಮೃತಿ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಆತ್ಮರಿಗೆ ನನ್ನ ನಮಸ್ಕಾರಗಳು. ನನಗೆ ಹಾರ್ಟ್ ಅಟ್ಯಾಕ್ ಎರಡು ಸಾವಿರ ಹನ್ನೆರಡರಲ್ಲಿ ನಾಲ್ಕು ನಾಲ್ಕು ಹನ್ನೆರಡರಲ್ಲಿ ಹಾರ್ಟ್ ಅಟ್ಯಾಕ್ ಬಂತು. ಅವಾಗ ಧ್ಯಾನಕ್ಕೆ ಬಂದೆ ನಾನು. ಹದಿಮೂರು ವರ್ಷದಿಂದ ಧ್ಯಾನ ಮಾಡ್ತಾಯಿದ್ದೀನಿ. ನನ್ನಲ್ಲಿ ಕೆಟ್ಟ ಆಲೋಚನೆ, ಕೋಪ, ಅಸೂಯೆ, ದ್ವೇಷ, ಸ್ವಾರ್ಥ ಮಸ್ತು ತುಂಬ್ಕೊಳ್ಳುತ್ತೆ ಜೀವನ, ಪ್ರಪಂಚ ಜೀವನದಲ್ಲ. ಸುಲಭ ರೀತಿಯಲ್ಲಿ ನೀವು ಉಸಿರಾಟ ಇಟ್ಕೊಂಡ್ರೆ ನೀವು ಧನ್ಯರಾಗಿರ್ತಂತ ಸಾರ್ ತಿಳಿಸೋದೇನೆ. ಅಂಥ ಗುರುಗಳಿಗೆ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ.
ಕೋಟ್ಯಾನುಗಟ್ಟಲೆ ದುಡ್ಡಿರ್ಬೋದು, ಆಸ್ತಿ ಇರ್ಬೋದು, ಅಡವಿರ್ಬೋದು, ಬಂಗಾರ ಒಡವೆ ಮಸ್ತಿರ್ಬೋದು, ಆದರೆ ನೆಮ್ಮದಿ ಬದುಕಕ್ಕೆ ಇವತ್ತು ಎಂತೆಂಥ ಗುರುಗಳನ್ನ ಹುಡುಕೊಂಡು ಹೋಗ್ತಾರೆ ಇವತ್ತು ಪ್ರಪಂಚದ ಮೇಲೆ. ಅಬ್ಸರ್ವ್ ಮಾಡ್ತಾ ಹೋಗ್ರಿ ನೀವು. ಅಷ್ಟು ಸುಲಭ ರೀತಿಯಲ್ಲಿ ಸಾರ ಹತ್ರ ಒಂದು ರೂಪಾಯಿ ಇಲ್ಲ, ಎಲ್ಲ ಪ್ರಪಂಚ ಸುತ್ತಾಡಿದ್ರು. ಹೆಂಗಿರಿದ್ರು ಅವರ ಸಾಧನೆ, ಅವ್ರಿಗೇನು ಶರೀರ ಇದೆ ನಮಗೂ ಅದೇ ಶರೀರ ಇದೆ. ಪ್ರತಿನಿತ್ಯ ಉಸಿರಾಟ ಮೇಲೆ ಧ್ಯಾನ ಮಾಡ್ತಾ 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 ಸಾಧನೆ ಕಡೆ ಒಳ್ಳೆಯ ಆಲೋಚನೆ, ಒಳ್ಳೆಯ ಭಾವನೆ ಎರಡು ಇಟ್ಕೊಂಡು ಒಳ್ಳೆ ಮಾತು ಮಾತಾಡ್ತೀವಿ. ಏನು ಮಾತು ಅದನ್ನು ಮಾಡ್ಕೊಂತ ಹೋದರೆ ನಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ. ನಾನು ಪ್ರತಿ ಕ್ಷಣ ಆನಂದವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಆನಂದವಾಗಿದ್ದೀನಿ. ಇನ್ನೊಬ್ಬರಿಗೆ ಹೂವೆಲ್ಲ ಕೂಡ ನಾವು ಕೊಡಬಾರ್ದು. ನಾವು ನಮ್ಮ ಶತ್ರುಗಳಾಗಲಿ thanks ಹೇಳ್ಬೇಕು, ಅವ್ರಿಗೆ thanks ಹೇಳ್ಬೇಕು. ನಮ್ಮ ಉದ್ಧಾರಕ್ಕೆ ಅವರೇ ಕಾರಣ. ನಾವು ಸಾಧನೆ ಕಡೆ ಹೋಗ್ತಾ ಇದೀವಿ ಅಂದರೆ ಅವರೇ ಕಾರಣ ಅಂತ ಹೇಳ್ಬೇಕು. ನಮಗೆ ಅವ್ರ ದೇವ್ರ ಸಮಾನ ನೋಡಬೇಕು. ಅದು ಪತ್ರಿ ಸರ್ ಸರಳವಾಗಿ ತಿಳಿದುಕೊಟ್ಟಿದ್ದಾರೆ. ಸಾಕಷ್ಟು ಸಾರಿ ನನಗೆ ಆ ಸಾರ್ ಹತ್ರ ಹತ್ತರಿಂದ ನಾನು ಅವರ ಅನುಭವ ನೋಡಿದ್ದೀನಿ, ಅವ್ರ ಕೈಯಲ್ಲಿ ಊಟ ಮಾಡಿದ್ದೀನಿ. ಎಲ್ಲರಿದ್ರು ಕರೆದು ಬಾ ನಾಗರಾಜ್ ಅಂತೇಳಿ ಕರೆದು ನನಗೆ ಊಟ ಕೊಟ್ಟಿದ್ದಾರೆ. ನನಗೆ ಹಾರ್ಟ್ ಅಟ್ಯಾಕ್ ಆದಮೇಲೆ ಅವ್ರು ನೋಡಲೇಬೇಕಂತ ಛಲ ಇತ್ತು. ಪಿರಮಿಡ್ ವ್ಯಾಲಿಗೆ ಹೋದೆ. ಅವತ್ತು ಮೂರು ಸಾರಿ ಸಾಲಲ್ಲಿ ಗುದ್ದುಬಿಟ್ರು. ಅವತ್ತಿಂದ ಇವತ್ತುವರೆಗೂ ಶಾಖಾಹಾರ ವ್ಯಾಲಿ ಅಂದರೆ ಏನು, ಧ್ಯಾನ ಕಾರ್ಯಕ್ರಮ ಏನು, ಕೈಲಾದಷ್ಟು ಸಹಾಯ ಮಾಡೋಕ್ಕಿಂತ ಬಂದು ನನ್ನೊಳಗಿರುವಂಥ ಅಸೂಯ, ದ್ವೇಷ, ದುರಾಸೆ, ನಿಸ್ವಾರ್ಥ ಎಲ್ಲ ಸ್ವಾರ್ಥ ಮದೆಲ್ಲ ತೊಳ್ಕೊಂಡು ಧ್ಯಾನದಿಂದ ಸ್ವಚ್ಛವಾಗಿ ಸುಲಭ ಮಾರ್ಗ ಅಂತ ಹೇಳ್ತೀನಿ ನಾನು ಇದನ್ನು. ಎಲ್ಲರೂ ಪ್ರತಿನಿತ್ಯ ಮುಖ್ಯವಾಗಿ ಮಹಿಳೆಯರು ಜಾಸ್ತಿ ಮಾಡ್ಬೇಕು ಧ್ಯಾನ. ಮಹಿಳೆಯರು ಜಾಸ್ತಿ ಧ್ಯಾನ ಮಾಡ್ತಾ ಹೋದರೆ, ಮಾತಾಡಿದ್ರೆ ಸಂಸಾರದಲ್ಲಿ ಯಾರು ಸಿಟ್ಟಾಗುತ್ತೆ, ಯಾರು ನೋವಾಗುತ್ತೆ ಒಂದು ಪ್ರಕಟಣೆ ಇಟ್ಕೊಂಡು ದಿನ ಭಾವನೆ ಇರುತ್ತೆ. ಕಾರ್ಯಕ್ರಮ ಇರೋತ್ತಾರೆ ಅಟೆಂಡ್ ಆಗೋದಲ್ಲ. ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಜೀವನ, ನಿಮ್ಮ ಮನೆ ಜೀವನ, ನಿಮ್ಮ ಮನೆ ಹಿರಿಯರು, ಮಕ್ಕಳು ಎಲ್ಲರೂ ಫಸ್ಟ್ ನೀವು ರಿಪೇರ್ ಆಗ್ರಿ. ಅದ್ಭುತವಾದ ಪಿರಮಿಡ್ ಉಪಯೋಗಿಸ್ಕೊಳ್ರಿ, ಧ್ಯಾನ ಮಾಡ್ತಾ ಸಾಧನೆ ಮಾಡ್ಕೊಂತ ಅಂತ ಎರಡು ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
ಮಾಡ್ತಾ ಇರ್ತಾರೆ, ಎಲ್ಲರೂ ಕೇಳ್ತಾ ಇರ್ತಾರೆ ಕೂತ್ಕೊಂಡು. ಎಲ್ಲ ಪ್ರವಚನ ಮುಗಿದ ಮೇಲೆ ಅವ್ರು ಕೇಳ್ತಾರೆ, ಎಲ್ಲ ಅರ್ಥ ಆಯ್ತಾ ಎಲ್ಲರಿಗೂ? ಹಾಂ, ಎಲ್ಲರಿಗೂ ಅರ್ಥ ಆಯಿತು. ಒಬ್ಬೊಬ್ಬರು ಒಂದೊಂದು ಥರ ತಲೆ ಆಡಿಸ್ತಾರೆ, ಎಲ್ಲರೂ ಆಯ್ತು, ಅರ್ಥ ಆಯಿತು ಅರ್ಥ ಆಯಿತು, ಹೋಗಲಿ ನೋಡೋಣಂತೆ ಅಂದ್ಬಿಟ್ಟು ಒಬ್ಬ ರೈತನ ಕರೀತಾರೆ. ಕರೆದ್ಬಿಟ್ಟು ಕೇಳ್ತಾರೆ, ನಿನಗೆಲ್ಲ ಅರ್ಥ ಆಯ್ತಾ ನಾನು ಹೇಳಿದ್ದು? ಹಾಂ, ಅರ್ಥ ಆಯಿತು. ದಾನ ಧರ್ಮ ಮಾಡಬೇಕು, ನಿನ್ನ ಹತ್ರ ಎಷ್ಟಿರುತ್ತೋ ಅಷ್ಟರಲ್ಲಿ ನಿನಗೊಂದು ರೂಪಾಯಿ ಇದ್ದರೆ ಹತ್ತು ಪೈಸಾ ದಾನ ದಾನ ಮಾಡು ಅಷ್ಟೇ ಅಂತ ಹೇಳ್ತಾರೆ. ಹ್ಞೂ ಅರ್ಥ ಆಯ್ತು ಸ್ವಾಮಿ, ಎಲ್ಲ ಅರ್ಥ ಆಯಿತು ನನಗೆ. ಅದಕ್ಕೆ ಮತ್ತೆ ನಿನ್ನ ಹತ್ರ ಎರಡು ಲಕ್ಷ ದುಡ್ಡಿದ್ರೆ ಒಂದು ಲಕ್ಷ ಕೊಡ್ತೀಯಾ ನನಗೆ ಅಂದರೆ, ಹಾಂ ಕೊಡ್ತೀನಿ ಅಂತ. ಮತ್ತು ನಿನ್ನ ಹತ್ರ ಎರಡು ಎಕರೆ ಜಮೀನಿದ್ರೆ ನನಗೊಂದು ಎಕರೆ ಜಮೀನು ಕೊಡ್ತೀಯಾ ಅಂದರೆ, ಹ್ಞೂ ಕೊಡ್ತೀನಿ ಅಂತ. ನಿನ್ನ ಹತ್ರ ಹತ್ತು ಗ್ರಾಮ್ ಬಂಗಾರ ಇದ್ದರೆ ನನಗೊಂದು ಐದು ಗ್ರಾಮ್ ಬಂಗಾರ ಕೊಡ್ತೀಯಾ ಅಂದರೆ, ಹ್ಞೂ ಕೊಡ್ತೀನಿ. ಏನು ಕೇಳಿದ್ರು ಎಲ್ಲ ಕೊಡ್ತೀನಿ ಅಂತ. ಇನ್ನು ಎಲ್ಲ ಏನು ಕೇಳಿದ್ರು ಕೊಡ್ತೀನಿ ಅಂತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ನಿನ್ನ ಹತ್ರ ಎರಡು ಹಸು ಇದ್ದರೆ ನನಗೊಂದು ಹಸು ಕೊಡ್ತೀಯಾ ಅಂತ. ಇಲ್ಲ ಸ್ವಾಮಿ ಕೊಡಲ್ಲ. ಮತ್ತು ಇಷ್ಟೆಲ್ಲ ಕೊಡ್ತೀನಿ ಅಂದೆ ಹಸು ಕೊಡೋಕ್ಕಾಗಲ್ವ ನಿನಗೆ ಅಂದರೆ, ನೀವು ಇಷ್ಟೊತ್ತು ಕೇಳಿದ್ರಲ್ಲ ಅವು ಯಾವೂ ನನ್ನ ಹತ್ರ ಇಲ್ಲ, ಇಲ್ದಿದ್ದು ಎಷ್ಟು ಬೇಕಿದ್ರೂ ಕೊಡ್ತೀನಿ, ಹಸು ನನ್ನ ಹತ್ರ ಇರೋದೇ ಎರಡು ಹಸು, ಅದು ನಾನು ಕೊಡೋದಿಲ್ಲ ಅಂತ ಹಾಗಾಗುತ್ತೆ. ಅದಕ್ಕೆ ನಮಗೆ ಅರ್ಥ ಆಗಿದೆ ಅಂದರೆ ನಾವು ಅದನ್ನು ಆಚರಣೆ ಮಾಡಬೇಕು ಅಂತ ಅರ್ಥ.
<laughs>